ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ welcome back to my YouTube channel. ಇದು ನನ್ನ ಹೊಸ ವಿಡಿಯೋ. ನಮ್ಮ ಆಂಟಿ ಮನೆಯಿಂದ ಎಲ್ಲ ಬಂದ್ವಿ. ನಮ್ಮ ಆಂಟಿ ಮನೆದು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಅಲ್ಲಿಂದ ಬರ್ತಿದ್ದಂಗೆ ಅಲ್ಲೇ ನಮ್ಮ ಹಸ್ಬೆಂಡು ಇನ್ನೊಂದು ಕೆಲಸ ಕೊಟ್ಟರು. ಅದಕ್ಕೆ ಬರ್ತಿದ್ದಂಗೆ ನೋಡಿರಿ ಡ್ರೆಸ್ ಚೇಂಜ್ ಮಾಡ್ಕೊಂಬಂದಲ್ಲೇ ನಾನು ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೆ, ಅಡುಗೆ ಕೆಲಸ. ಮಧ್ಯಾಹ್ನ ಆಗೈತೆ ಎಲ್ಲ 2 ಗಂಟೆ, ರೆಸ್ಟೇ ಇಲ್ಲ ಅಲ್ಲಿಂದ ಬರ್ತಿದ್ದಂಗೆ. ಮಟನ್ ತೊಗೊಂಬಂದಿದ್ದಾರೆ, ಮಟನ್ ಸಾಂಬಾರು ಮಾಡಬೇಕೀಗ. ಕಾಯಿ ಒಂದು ತೋರಿಸಿಲ್ಲ, ಆಮೇಲೆ ತೋರಿಸ್ತೀನಿ, ರುಬ್ಕೋತೀನಿ, ಯಾಕೆಂದರೆ ಒಡೆದಿರಲಿಲ್ಲ ಅದಕ್ಕೆ. ಅಲ್ಲಿಂದ ಬಂದಷ್ಟೇ ಸುಸ್ತು ಬೇರೆ ಆಗಿತ್ತು ಬಸ್ಸಲ್ಲಿ ಬಂದಿದ್ಕೋದಕ್ಕೂ. ಎಷ್ಟೋ ದಿನದಾದ್ಮೇಲೆ ಜರ್ನಿ ಮಾಡಿದ್ಕೋದಕ್ಕೂ ಸಿಕ್ಕಾಪಟ್ಟೆ ಒಂಥರ ಹೆವಿ ಫೀಲ್ ಆಗ್ತಿತ್ತು. ಅಲ್ಲಿಂದ ಬಂದಳೆ ಬೇಗ ಬೇಗ ಎಲ್ಲ ರುಬ್ಬಿಟ್ಟಿದ್ನಲ್ಲ, ಬೇಗ ಬೇಗ ಒಗ್ಗರಣೆ ಹಾಕ್ಬಿಟ್ಟು ಬೇಗ ಅಡುಗೆ ಮಾಡಿಬಿಟ್ಟು ಮಲ್ಕೊಬಿಡೋಣ ಅನ್ನಿಸ್ಬಿಟ್ಟಿತ್ತು. ಅದಕ್ಕೆ ಈರುಳ್ಳಿದು ಅದೆಲ್ಲ ಪೇಸ್ಟ್ ಮಾಡ್ಕೊಂಬಂದಿದ್ನಲ್ಲ, ಆ ಪೇಸ್ಟ್ನೆಲ್ಲ ಹಾಕಿ ಒಗ್ಗರಣೆಗೆ ಹಾಕ್ತೆ. ಮತ್ತು ಮಟನ್ಗೆ ಏನಂದರೆ ಅರಿಶಿನ ಪುಡಿ ಉಪ್ಪು ಹಾಕಿ ನೆನೆಸಿಟ್ಟಿದ್ದೆ, ಏಕೆಂದರೆ ಅರಿಶಿನ ಪುಡೀಲಿ ತೊಳೆದ್ರೆ ಸ್ವಲ್ಪ ಸ್ಮೆಲ್ ಇರಲ್ಲ ಅಂತ ಹೇಳ್ಬಿಟ್ಟು. ಇದು ಫಸ್ಟ್ ಟೈಮ್ ನಾನು ಮಾಡ್ತಿರೋದು ಮಟನ್ ಸಾಂಬಾರು. ನೋಡಿರಿ, ಇದೆಲ್ಲ ಮಸಾಲೆ ಹಾಕಿದ್ನಲ್ಲ, ಮಸಾಲೆ ಎಲ್ಲ ಫ್ರೈ ಆಗಿ ಎಣ್ಣೆ ಬಿಡ್ತಾಯಿತ್ತು. ನೋಡಿರಿ, ಮಟನ್ ಅಂತೂ ಚೆನ್ನಾಗಿತ್ತು ಅಂತ, ಸ್ವಲ್ಪ ಚೆನ್ನಾಗಿತ್ತು. ಅಂದರೆ ನನಗೆ ಮಾಡೋಕ್ಕೆ ಬಂದಿರಲಿಲ್ವಲ್ಲ, ಮಟನ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ನನಗೆ. ಅದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗೇ ಗ್ರೀನಲ್ಲೇ ಫ್ರೈ ಮಾಡಿಬಿಡೋಣ ಅಂತ ಅನ್ಕೊಂಡೆ. ಸೂಪ್ ಥರ ಮಾಡ್ತಾರಲ್ಲ ಆ ಥರ ಮಾಡ್ಕೊಳ್ಳೋಣ ಅನ್ಕೊಂಡೆ. ಆಮೇಲೆ ನಮ್ಮ ಹಸ್ಬೆಂಡು ಬೇಡ ಆ ಥರ ಮಾಮೂಲಿ ಸಾಂಬಾರನ್ನೇ ಮಾಡು ಅಂತ ಹೇಳಿದ್ರು. ಅದಕ್ಕೆ ಸಾಂಬಾರನ್ನೇ ಮಾಡಿಬಿಟ್ಟೆ. ಇದು ಚೆನ್ನಾಗಿ ಫ್ರೈ ಆಗಬೇಕು ಸ್ವಲ್ಪ, ಯಾಕೆಂದರೆ ಉಪ್ಪು ಖಾರ ಹಿಡಿಬೇಕಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡ್ತಿದ್ದೆ. ಆಗಲೇ ಖಾರ ಹಾಕಿದ್ವಲ್ಲ ಹಸಿರು ಮೆಣಸಿನ್ಕಾಯ್ದು, ಅದಕ್ಕೆ ಉಪ್ಪು ಹಾಕಿದೆ, ಯಾಕೆಂದರೆ ಚೆನ್ನಾಗಿ ಹಿಡೀಲಿ ಅಂತ ಮಟನ್ಗೆ. ಈ ಮಟನ್ಗೆ ಉಪ್ಪು ಖಾರ ಚೆನ್ನಾಗಿ ಹಿಡಿದು ಖಾರವಾಗಿದ್ರೇ ಚೆನ್ನಾಗಿರುತ್ತೆ ನೋಡಿರಿ. ಅದಾದಮೇಲೆ ಕಾಯಿ, ಕಡಲೆ, ಟೊಮೊಟೊ ಹಾಕಿ ರುಬ್ಕೊಂಬಂದೆ. ಸ್ವಲ್ಪ ಕಡಲೆ ಹಾಕಿದ್ದೀನಿ, ತುಂಬ ಹಾಕಲ್ಲ, ಯಾಕೆಂದರೆ ಮಟನ್ ಸಾರಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಕಿದೆ. ನಾನು ಕಡಲೆನೆಲ್ಲ ಯೂಸೇ ಮಾಡಲ್ಲ ಜಾಸ್ತಿ, ಮಟನ್ ಸಾರಿಗಾಗಲಿ ಚಿಕನ್ ಸಾರಿಗಾಗಲಿ ಕಡಲೆ ಯೂಸ್ ಮಾಡಲ್ಲ ನಾನು. ಅದಾದಮೇಲೆ ನೋಡಿರಿ ಸ್ವಲ್ಪ ಖಾರ ಪುಡಿ ಹಾಕಿ ಇದು ಮಾಡಿದೆ, ಯಾಕೆಂದರೆ ನಾನು ಖಾರನ ರುಬ್ಕೊಬರಲಿಲ್ಲ. ಅದೇ ಥರನೇ ಮಾಮೂಲಿ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಹಾಕ್ಬಿಟ್ಟು ಉದುರಿಸ್ಬಿಟ್ಟು ಕೈ ಆಡಿದೆ. ನೋಡಿರಿ ಸಾಂಬಾರು ಗಟ್ಟಿಯಾಗೈತೆ, ಅಂದರೆ ತುಂಬ ತೆಳ್ಳನೂ ಇಲ್ಲ ತುಂಬ ಗಟ್ಟಿನೂ ಇಲ್ಲ, ಆ ಥರ ಸಾಂಬಾರು ಮಾಡ್ತೀನಿ ನಾನು. ಇದು ನೆಕ್ಸ್ಟ್ ಡೇ ಇದು, ಯಾಕೆಂದರೆ ಅದಾದಮೇಲೆ ನಾನೇನು ವೀಡಿಯೋನೇ ಮಾಡಲಿಲ್ಲ, ನನಗೆ ಸಿಕ್ಕಾಪಟ್ಟೆ ಸುಸ್ತಾಯಿತು ಅಂತ ಹೇಳಿದ್ನಲ್ಲ ಅದಕ್ಕೆ. ನೋಡಿರಿ ಇದು ಸಾಂಬಾರಿತ್ತು. ಮತ್ತು ದೋಸೆಗೆ ಪಲ್ಯ ಚಟ್ನಿ ಏನೂ ಮಾಡಿರಲಿಲ್ಲ, ಯಾಕೆಂದರೆ ನಾನು ಒಬ್ಬಳೇ ಇದ್ದಿದ್ದು, ನಾನು ಪಾಪ, ನಮ್ಮ ಅತ್ತೆ ಕೆಲ್ಸಕ್ಕೆ ಹೋದರು, ಮತ್ತು ನಮ್ಮ ಹಸ್ಬೆಂಡು ಕೆಲ್ಸಕ್ಕೆ ಹೋದ್ರಲ್ಲ, ಅದಕ್ಕೆ. ಇದು ಅದೇನೋ ಹಣ್ಣು ಹೇಳ್ತಾರೆ, ಆ ಹಣ್ಣು ನೇಮೇ ಬರ್ತಿಲ್ಲ ನನಗೆ. ಸ್ವೀಟ್ ಮಾಡೋದದು. ಅದಕ್ಕೆ ಸ್ವಲ್ಪ ಕಾಯಿ ಮತ್ತು ಬೆಲ್ಲ ಬೇಕಿತ್ತು. ನಾನೇನು ಮಾಡಿದೆ, ಕಾಯಿ ತುರಿಯೋಕ್ಕೆ ಅಂತ ಹೋದೆ, ಅದು ಫುಲ್ ಹಂಗೆ ಎಳ್ಸ್ಕೊಂಡೇ ಬಿಡ್ತು. ಅದಕ್ಕೆ ಹಿಂಗೆ ತುರ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ತುರ್ಕೊಂಡು ತುರ್ಕೊಂಡು ಹಂಗೆ ದೋಸೆ ಬಿಟ್ಕೊತಾ ಇದ್ದೆ, ಯಾಕೆಂದರೆ ಟೈಮ್ ಆಗಿತ್ತು, ಎದ್ದಿದ್ದು ಲೇಟ್ ಅವತ್ತು. ನೋಡಿರಿ, ಇದು ಹಣ್ಣು ಏನು ಅಂತ ಹೇಳ್ತಾರೆ, ನನಗೆ ಅದು ಮರ್ತೋಗೈತೆ. ಕರ್ಬೂಜ ಹಣ್ಣಲ್ಲ, ಇದನ್ನು ಸೀಕರಣೆ ಥರ ಮಾಡ್ಕೊಂಡೆ ನಾನು. ಬೆಲ್ಲ, ಕೊಬ್ಬರಿ, ಕಾಯಿ ಮತ್ತು ಅದು ಸ್ವೀಟ್ ಹಣ್ಣು, ಹಣ್ಣಿನ ಹೆಸರೇ ಬರ್ತಿಲ್ಲ. ಅದನ್ನೆಲ್ಲ ಮಾಡ್ಕೊಂಬಿಟ್ಟು ದೋಸೆನೆಲ್ಲ ತಿನ್ಕೊಂಡು ಅದಾದಮೇಲೆ ಕಡಲೆಕಾಳು ಬಟಾಣಿಕಾಳು ನೆನೆಹಾಕಿ, ಏಕೆಂದರೆ ಸಾಂಬಾರು ಮಾಡ್ಕೋಬೇಕಿತ್ತಲ್ಲ, ಅದಕ್ಕೆ ಹಲ್ಸಿನ್ಕಾಯಿ ಸಾಂಬಾರು, ಹಲ್ಸಿನ್ಕಾಯಿ ಐತಲ್ಲ ಈ ಸೀಸನಲ್ಲಿ ಹಲ್ಸಿನ್ಕಾಯಿ ಇದಲ್ವ, ಅದಕ್ಕೋಸ್ಕರ ಮಾಮೂಲಿ ಸಾಸಿವೆ ಜೀರಿಗೆ ಹಾಕ್ಬಿಟ್ಟು ಒಗ್ಗರಣೆ ಹಾಕಿ ಕಾಯಿ, ಟೊಮೊಟೊ, ಕಡಲೆ, ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಸಾಂಬಾರು ಸೊಪ್ಪು, ಸ್ವಲ್ಪನೇ ಪುದೀನ ಅಷ್ಟು ಹಾಕ್ಬಿಟ್ಟು ರುಬ್ಬಿ ಈಗ ಇದಕ್ಕೆ ಹಾಕ್ಬಿಟ್ಟು ಒಗ್ಗರಣೆ ಹಾಕಿ ಕಡಲೆಕಾಳು ಬಟಾಣಿಕಾಳು ಹಾಕಿದೆ. ಏಕೆಂದರೆ ಸ್ವಲ್ಪ ಎಣ್ಣೆಲಿ ಡ್ರೈ ಆಗಲಿ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಹಲ್ಸಿನ್ಕಾಯಿ ಹಾಕಿದೆ. ಈಗ ಹಲ್ಸಿನ್ಕಾಯಿ ಅಂತೂ ಜಾಸ್ತಿ ಹೊತ್ತು ಹೆಚ್ಕೊಳಕ್ಕಾಗಲ್ಲ ಅಂತ ಫಸ್ಟೇ ಹಲ್ಸಿನ್ಕಾಯಿ ಹೆಚ್ಚಿಟ್ಬಿಟ್ರೆ ನೋಡಿರಿ ಈ ಥರ ಬ್ಲ್ಯಾಕ್ ಆಗಿಬಿಡುತ್ತೆ. ಅದಕ್ಕೆ ನಾನೇನು ಮಾಡಿದೆ, ಮುಂಚೆನೇ ಹೆಚ್ಚಿಟ್ಟಿಟ್ಟಕ್ಕೂ ಬ್ಲ್ಯಾಕ್ ಆಗ್ಬಿಡ್ತು. ಅದಕ್ಕೆ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೆ. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕಿದೆ, ಯಾಕೆಂದರೆ ಉಪ್ಪು ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನಾನು ಮಾಡೋದು ಮಾತ್ರ ಏನೇ ಅಡುಗೆ ಮಾಡಿದ್ರು ಸ್ವಲ್ಪ ಸಪ್ಪೆನೇ ಇರುತ್ತೆ, ಉಪ್ಪು ಮಾಡೋಲ್ಲ. ಅದಾದಮೇಲೆ ಅರಿಶಿನ ಪುಡಿ, ಅಯ್ಯೋ ಇದು ಇನ್ನೇನು ಕೇಳ್ತೀರ, ಅರಿಶಿನ ಪುಡಿ ಹಾಕೋ ಅಷ್ಟೊತ್ತಿಗೆ ಸ್ವಲ್ಪ ಜಾಸ್ತಿ ಬಿದ್ದುಬಿಟ್ಟಿತ್ತು. ಅದಾದಮೇಲೆ ಇಸ್ಕೊರೆ ಕಾಳು ಮತ್ತು ತೊಗರಿಬೇಳೆ ಹಾಕ್ಬಿಟ್ಟು ಕಡಲೆಬೇಳೆ ಹಾಕ್ಬಿಟ್ಟು ಮಾಡ್ತಾಯಿದ್ದೆ. ಅದಾದಮೇಲೆ ನನಗೊಂದು ಪಾರ್ಸಲ್ ಬಂದಿತ್ತು. ಏನು ಪಾರ್ಸಲ್ ಅಂತ ಹೇಳಿ ನನಗೆ ಶಾಕ್ ಆಯಿತು. ಏಕೆಂದರೆ ನಾನು ಡ್ರೆಸ್ ಬುಕ್ ಮಾಡಿದ್ದೆ, ಇದೇನು ಬಂತು ಅಂತ ಅಂದ್ಕೊಂಡೆ. ಆಮೇಲೆ ನಾನು ಇದನ್ನು ಇಸ್ಕೊಬರೋಕೆ ಹೋಗಿರಲಿಲ್ಲ, ನಮ್ಮ ಅತ್ತೆ ಮಗನ ಕಳಿಸಿದ್ದೆ, ಅವನೇ ಇಸ್ಕೊಂಬಂದಿದ್ದ. ಅವನಿಗೆ ದುಡ್ಡು ಕೊಡೋಕೆ ಹೋದರೆ ದುಡ್ಡು ಇಸ್ಕೊಳ್ಳಿಲ್ವಂತೆ, ಇದು ನನಗೆ ಕೊಟ್ಟು ಕಳಿಸಿದ್ರು ಅಂತ ಹೇಳಿದ್ರು. ಆಮೇಲೆ ಗೊತ್ತಾಯಿತು ಇದು ನಂದು ಏನಂದರೆ ಕ್ಲೋಸಪ್ ಆ್ಯಡ್ ಮಾಡಿದ್ದೆ moj app ಕಡೆಯಿಂದ, ಅದ್ರದ್ದು ಬಂದಿತ್ತು. ನನಗೆ ಎಷ್ಟು ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದಾದಮೇಲೆ ಊರಿಗೆ ಹೊರಟ್ವಿ. ಎಲ್ಲಿಗೆ ಅಂದರೆ ಚಿಕ್ಕಮಂಗ್ಳೂರಿಗೆ. ಏಕೆಂದರೆ ಬೀಗರೂಟ ಇತ್ತು. ಅಂದರೆ ಇದಕ್ಕೆ ಬೆಂಗಳೂರಿಗೆ ಮದುವೆಗೆ ಹೋಗಿದ್ವಲ್ಲ, ಬೆಂಗಳೂರಿಗೆ ಮದುವೆಗೆ ಹೋಗಿದ್ವಲ್ಲ, ಅದನ್ನು ರಿಸೆಪ್ಷನ್ ಇಟ್ಕೊಂಡಿದ್ರು ಇವತ್ತು. ಅದಾದಮೇಲೆ ಹೋಗ್ತಾನೆ ಮಳೆ ಸ್ಟಾರ್ಟ್ ಆಗ್ಬಿಡ್ತು. ಅದಾದಮೇಲೆ ಸಕ್ಕರೆಪಟ್ಟಣದಲ್ಲಿ ಹೋಗಿ ಅವ್ರ ಅಕ್ಕನ ಮನೆಯಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಅದಾದಮೇಲೆ ಮತ್ತೆ ಹೊರಟ್ವಿ. ಹೋಗ್ತಾಯಿದ್ರೆ ಅಪ್ಪ ಸಿಕ್ಕಾಪಟ್ಟೆ ಥಂಡಿ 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 ಗಾಳಿ ಅಂದರೆ ಎಷ್ಟು ಕೇಳ್ತೀರ, ಥಂಡಿ ಗಾಳಿ ಸಿಕ್ಕಾಪಟ್ಟೆ. ಮೋಡ ಅಂತೂ ಸಿಕ್ಕಾಪಟ್ಟೆ ಕೋದಿತ್ತು ನೋಡ್ರಿ. ನಮ್ಮ ಹಸ್ಬೆಂಡ್ ಅಂತೂ ಗಾಳಿ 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 ಅಂತ ಹೇಳಿ ಇದು ಮಾಡ್ತಿದ್ರು. ನಾವು ಹೆಂಗೋ ಸ್ವಲ್ಪ ಅವ್ರ ಅಕ್ಕನ ಮನೆಗೆ ಹೋಗಿದ್ದಕ್ಕೆ ನೆಂದಿಲ್ಲ, ಇಲ್ಲಾಂದ್ರೆ ಅವತ್ತು ನೆಂದೋಗ್ತಿದ್ವಿ. ರೋಡ್ ಸೈಡೆಲ್ಲ ನೋಡಿ ಸಿಕ್ಕಾಪಟ್ಟೆ ನೆಂದೋಗ್ಬಿಟ್ಟಿತ್ತು. ಅಂದರೆ ಅಷ್ಟು ಮಳೆ ಬಂದಿತ್ತು. ನನ್ನ ಮಗಳಂತೂ ಬೆಚ್ಚಗೆ ಕುತ್ಕೊಬಿಟ್ಟಿದ್ಲು, ಅಮ್ಮ ನಂದು ವಿಡಿಯೋ ಮಾಡಮ್ಮ ಅಂತ ಹೇಳ್ತಿದ್ಲು. ನಾನು ವಿಡಿಯೋ ಮಾಡೋದಕ್ಕೆ ವಿಡಿಯೋ ಮಾಡ್ಬೇಕಾದ್ರೆ ಸೈಲೆಂಟಾಗಿ ಕೂರ್ತಾಳೆ. ಅವಳು ಎಷ್ಟು ಜಾಣೆ ಇದ್ದಾಳೆ ಗೊತ್ತಾ. ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿತ್ತು ಎಲ್ಲ ವಾತಾವರಣ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಬೈಕಲ್ಲಿ ಹೋಗಿದ್ಕೂ ಅದಕ್ಕೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಆದರೆ ಏನಂದರೆ ಸ್ವಲ್ಪನೂ ನೆನೆಯೋಕ್ಕಾಗಲಿಲ್ಲ. ಪಾಪು ಇದ್ಲಲ್ಲ, ಅದರಿಂದ ನೆನೆಯೋಕ್ಕಾಗಲಿಲ್ಲ. ಪಾಪು ಇಲ್ಲ ಅಂದಿದ್ರೆ ನೆನಿಬೋದಿತ್ತು. ಯಾಕೆಂದರೆ ನಾವು ನೆಂದರೆ ಅವಳು ನೆಂದ್ಬಿಡ್ತಲ್ಲ, ಅವಳು ನೆಂದ್ಬಿಡ್ತಾಳಲ್ಲ ಅಂತೇಳ್ಬಿಟ್ಟು ನಾವೇನು ಮಾಡಿದ್ವಿ, ನೆನೆಯಲಿಲ್ಲ. ನಾವು ಅಲ್ಲಿಂದ ಅವ್ರ ಅಕ್ಕನ ಮನೆ ಆಮೇಲೆ ಲೊಕೇಶನ್ ಎಲ್ಲ ಹುಡ್ಕೊಂಡು ಹೋದ್ವಿ. ನಾವು ಹೋಗುವಷ್ಟೊತ್ತಿಗೆ ಸ್ವಲ್ಪ ನಾನ್ ವೆಜ್ ಅಲ್ವಾ, ಸ್ವಲ್ಪ ಐಟಮ್ಸೇ ಖಾಲಿ ಆಗಿಬಿಟ್ಟಿತ್ತು. ಹಂಗಾರೆ ನಮಗೂ ಇದ್ದವು ಐಟಮ್ಸು, ಎಷ್ಟೊಂದು ಐಟಮ್ಸ್ ಇದ್ವು. ಊಟ ಮಾಡ್ಕೊಂಡು ಒಳ್ಳೆ ತೃಪ್ತಿ. ಇದೇ ಹಾಲು, ಕನ್ವೆನ್ಷನ್ ಹಾಲ್ ಇದ್ದಿದ್ದು ಚಿಕ್ಕಮಂಗ್ಳೂರಲ್ಲೇ ಮದುವೆ. ಮದುವೆ ಅಂತೀನಿ, ರಿಸೆಪ್ಷನ್ನು ಮರ್ತೇ ಹೋಗ್ತಿದ್ದೆ, ಮದುವೆ ಅಂತಲೇ ಹೇಳ್ತಿದ್ದೀನಿ. ಅದಾದಮೇಲೆ ಅಲ್ಲೇ ಈ ಥರ ವಾಟರ್ದು ಡೆಕೋರೇಷನ್ ಅಂತ ಇತ್ತು ವಾಲಲ್ಲಿ. ಅದಕ್ಕೆ ನಮ್ಮ ಪಾಪಗೆ ತೋರಿಸ್ಕೊಂಡು ನಾವು ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡು ನಮ್ಮ ಪಾಪು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ಲು. ಯಾಕೆಂದರೆ ಅಲ್ಲೆಲ್ಲ ಚೆನ್ನಾಗಿ ನೀರು ಬರ್ತಿತ್ತಲ್ಲ, ಅದಕ್ಕೆ ಅಮ್ಮ ಫೋಟೋ ತೆಗಿಯಮ್ಮ ಫೋಟೋ ತೆಗಿಯಮ್ಮ ಅಂತೇಳಿ ಫೋಟೋನೆಲ್ಲ ತೆಗೆಸ್ಕೊಂಡ್ಲು. ಆಮೇಲೆ ಅವ್ಳದೊಂದು ಈ ಥರ ವೀಡಿಯೋ ಮಾಡ್ಕೊಂಡೆ. ಅದಾದಮೇಲೆ ಅವ್ರ ದೊಡ್ಡಪ್ಪ ಬಂದರು. ದೊಡ್ಡಪ್ಪ ಬಂದ್ಬಿಟ್ಟು ಎತ್ಕೊಂಡು ಆಟ ಆಡಿಸ್ತಾಯಿದ್ರು. ಅವ್ರದ್ದೊಂದು ಇರಲಿ ಅಂತ ಹೇಳಿ ಕ್ಲಿಪ್ಪಿಂಗ್ ತಗೊಂಡೆ, ಅವ್ರದ್ದೊಂದು ಆಟ ಆಡಿಸ್ತಿದ್ರಲ್ಲ ಅಂತ. ಅದಾದಮೇಲೆ ಆ ಕಡೆ ಬಂದು ನನ್ನ ಮಗಳಂತೂ ನನಗೆ ಈ ಕಡೆಯಿಂದ ಖರ್ಚು ಕಟ್ಬಿಡಮ್ಮ ಕಟ್ಬಿಡಮ್ಮ ಅಂತ ಹೇಳಿ ಇದು ಮಾಡ್ತಿದ್ಲು. ಸಿಕ್ಕಾಪಟ್ಟೆ ಚಳಿ ಆಗ್ತಿದೆ ಚಳಿ ಆಗ್ತಿದೆ ಅಂತ ಹಾಯ್ ಮಾಡ್ತಿದ್ದಾಳೆ ನೋಡ್ರಿ ಇಲ್ಲಿ ಅವಳೆ. ಅದಾದಮೇಲೆ ನನಗೇನು ಮಾಡಿದೆ, ಸಿಕ್ಕಾಪಟ್ಟೆ ಚಳಿ ಆಗ್ತಿತ್ತು, ಅದಕ್ಕೆ ನಾನೇನು ಮಾಡಿದೆ, ಅವರು ಬ್ಲೌಸ್ ಪೀಸು ರಿಟರ್ನ್ ಗಿಫ್ಟ್ ಕೊಟ್ಟಿದ್ರಲ್ಲ ಅದನ್ನೇ ಬ್ಲೌಸ್ ಪೀಸ್ ತಲೆ ಕಟ್ಕೊಬಿಟ್ಟು ಬಂದೆ. ಆಲ್ರೆಡಿ ನಾವು ಮನೆಗೆ ಬರೋಷ್ಟೊತ್ತಿಗೆ 6:30 ಏನೋ ಆಗಿತ್ತು. ಇದು ನಮ್ಮೂರ ಹತ್ರನೇ ಆಗಿರೋ ಹೊಸ ಬ್ರಿಡ್ಜ್ ಇದು. ನೋಡ್ರಿ ಏನು ಸಕ್ಕತ್ತಾಗೈತೆ ಬ್ರಿಡ್ಜ್ ಅಂತ. ನಮ್ಮ ಕಡೆ ಮಳೆನೇ ಇಲ್ಲ, ಹಾಸನ ಸೈಡ್ ಆ ಕಡೆ ಸಿಕ್ಕಾಪಟ್ಟೆ ಮಳೆ ಇರುತ್ತೆ. ಆದರೆ ಸಿಕ್ಕಾಪಟ್ಟೆ ಮೋಡ ಕವ್ಕೊಂಡಿತ್ತು. ಇದು ನೋಡಿರಿ ಸೂರ್ಯ ಮುಳುಗ್ತಿತ್ತು, ಅದಕ್ಕೆ ಒಂದು ವೀಡಿಯೋ ಮಾಡ್ಕೊಂಡೆ ಇರಲಿ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಮನೆಗೆ ಬಂದಷ್ಟೇ ಸ್ವಲ್ಪ ಮಳೆ ಬಂದ್ಬಿಡ್ತು. ಅದಕ್ಕೆ ಅಪ್ಪ ಮಗಳಿಬ್ಬರು ನಂಗೆ ಬೋಂಡ ಬೇಕು ಬೋಂಡ ಬೇಕು ಅಂತಿದ್ರು. ಅದಕ್ಕೆ ಅವ್ರ ಅಪ್ಪಂಗೆ ಕೊಟ್ಬಿಟ್ಟಿದ್ವಿ, ನೀವು ಹೆಚ್ಚು ಕೊಟ್ರಿ ನಾವು ಬೋಂಡ ಮಾಡ್ತೀವಿ ಅಂತ ಹೇಳಿ ಅವ್ರಿಗೆ ಕೊಟ್ಟರೆ. ನನ್ನ ಮಗಳು ನೋಡ್ರಿ ಇಲ್ಲಿ ಹಿಟ್ಟನ್ನೆಲ್ಲ ತಗೊಂಬಿಟ್ಟು ಆಟ ಆಡ್ಕೊಂಡು ಮೈಗೆ ಎಲ್ಲ ಮಾಡ್ಕೊಂಡು ನನಗೆ ಕೆಲಸ ಇರ್ತವೆ, ಇವಳನ್ನ ಇನ್ನೊಂದು ಎಕ್ಸ್ಟ್ರಾ ಕೆಲಸ ತೋರಿಸ್ತಾರೆ. ಮಕ್ಕಳಿರೋ ಮನೇಲಿ ಎಕ್ಸ್ಟ್ರಾ ಕೆಲಸ ತೋರಿಸೋದೇ ಮಕ್ಳದ್ದು ಕೆಲಸ ಆಗಿಬಿಡುತ್ತೆ. ಅದೆಲ್ಲ ಆದಮೇಲೆ ಅವ್ರು ಹೆಚ್ಚಿಕೊಟ್ಟಾದ್ಮೇಲೆ ನಾನೇ ಬೋಂಡ ಕಲಿಸ್ಕೊಂಬಿಟ್ಟು ಬೋಂಡ ಹಾಕ್ಕೊಡೋಣ ಬೇಕು ಬೇಕಂತೇಳಿ ಬೋಂಡ ಹಾಕಿದೆ. ಎಣ್ಣೆ ಕಾಯಕ್ಕಿಟ್ಟೆ ಒಂದು ಕಡೆಗೆ, ಬೋಂಡ ಜೊತೆ ಎಲ್ಲ ತೊಗೊಂಬಂದು ಇನ್ನೊಂದು ಕಡೆಗೆ ಏನು ಮಾಡಿದೆ, ಕುಕ್ಕರ್ಗೆ ಇಟ್ಕೊಂಡು ರೈಸ್ ಮಾಡ್ಕೊಂಡೆ. ನನ್ನ ವೀಡಿಯೋ ನೋಡೋದಕ್ಕೆ thanks. ಮತ್ತು ಯಾರು ಸ್ಕಿಪ್ ಮಾಡ್ದಂಗೆ ನೋಡಿರಿ ವೀಡಿಯೋಗಳನ್ನ ನಾವು.